Hi, hello, welcome back to my YouTube channel friends. Friends, ಹಿಡ್ದು ನೋಡಿದರೆ ಕನ್ನಡಕ್ಕೆ ಹಾಕಿದ್ದು ಟ್ರ್ಯಾಕ್ಟರ್ ವಿಡಿಯೋ ಹಾಕೊಂಡಿದ್ರೆ ಹಾಕಿನಿ. ಈಗ ಮತ್ತೊಮ್ಮೆ ಮಳೆ ಇತ್ರನ ಹಾಕ್ತನು, ಯಾಕಂದ್ರೆ ಅವ್ರನ್ನ ಯಾರೂ ಚಲೋ ನೋಡುವಾರೆ. ಇದರದ ಪೆಂಡಲ್ ಹೋಗಿತ್ತು, ಪೆಂಡಲನ್ನು ಮಾಡಿದ್ದೀನಿ, ಆದರೂ ಇದು ಸರಿಯಾಗಿಲ್ಲ. ಮುಂದಿನ ಗಾಲಿ ಆದರೂ ಮುರಿತಿದೆ ಹೆಚ್ಚು ಕಡೆದು ನೋಡ್ರಿ, ಇದು ನೀವು ಎಲ್ಲ ಮತ್ತೆ ಮುರಿತಾ ಇದೆ. ಇದನ್ನು ಮತ್ತೆ ಸರಿ ತಂಗಿ ರಿಪೇರಿ ಮಾಡಬೇಕು. ಇದನ್ನು ಪೆಂಡಲ್ ಯಾವ ರೀತಿ ಮಾಡೋದಂತ ನಿಮಗೂ ಮುಂದೆ ವಿಡಿಯೋನ ಮಾಡ್ತೀನಿ. ಅದಕ್ಕಿಂತ ಮೊದಲು ನಾಲ್ಕಲ್ಲಿ ಡಬ್ಬಿ ಮಾಡಬೇಕು. ನಾಲ್ಕಲ್ಲಿ ಡಬ್ಬಿ ಖಾಲಿಯಾಗಿದೆ ನನ್ನ ಹತ್ರ, ನಾಲ್ಕಲ್ಲಿ ಡಬ್ಬಿ ಇಲ್ಲ ಅದಕ್ಕೆ ಹಾಕೋಕ್ಕೆ. ಇದಕ್ಕೆ ನ್ಯೂ ಹಾಲಂಡ್ಗೆ ಹಾಕೋಕ್ಕೆ ಡಬ್ಬಿನೇ ಇಲ್ಲ, ಡಬ್ಬಿ ಮಾಡಬೇಕಾಗಿದೆ ಈಗ ಈ ಥರದ್ದು. ಯಾಕಂದರೆ ನ್ಯೂ ಮಾಡಲು ಈಗ ಯಾರೂ ಮಾಡಿಲ್ಲ. ಪಾಠ ಮಣದಾಡು ಸಿಸ್ಟಮು, ಪಾಠ ಮಣದಾಡು ಸಿಸ್ಟಮ್ ಮಾಡ್ಬೇಕಂದ್ರೆ ಹಿಂಗೆ ಮೊದಲು ಕಟ್ ಮಾಡ್ಕೋಬೇಕು. ಇವು ಸಾಲು ಸಾಲು ನಮಗೆ ಬೇಕಾಗುತ್ತೆ ಇವು ಭಾಳಷ್ಟು. ಇವನ್ನ ಕಟ್ ಮಾಡಿಕೊಂಡು ಆನಂತರ ಇವು ಎರಡು ಡಬ್ಬಿಗೆ ಪಾಠ ಮಾಡಬೇಕು. ಮೊದಲು ಪಾಠ ಮಾಡ್ಕೊಳ್ಳೋಣ. ಪಾಠ ಮಾಡ್ಕೊಂಡು ಆದ ಬಳಿಕ ಅದ್ರನ್ನ ಯಾವ ರೀತಿ ಕುಣ್ಸೋದು, ಯಾವ ರೀತಿ ಇದು ಮಾಡೋದು ಅಂತ ಅದನ್ನ ವೀಡಿಯೋ ಮಾಡ್ತೀನಿ. ನೀವೇ ನೋಡ್ಕೊಳ್ಳೋ ಹತ್ರ ಯಾವ ರೀತಿ ಕುಣ್ಸೋದಕ್ಕತಿ, ಯಾವ ರೀತಿ ಎಲ್ಲ ಅಂತೆಲ್ಲ ವೀಡಿಯೋ ಮಾಡ್ತೀನಿ. ಇವತ್ತು ಕುಣ್ಸೋದೇನಿಲ್ಲ, ಬರೀ ಪಾಠ ಮಾಡೋದಂತ ಅಷ್ಟೇ ತೋರಿಸ್ತೀನಿ, ಯಾವ ರೀತಿ ಪಾಠ ಮಾಡೋದು. ಪಾಠ ಮಾಡಿದಾದ್ಮೇಲೆ ನಾಳೆ ವಿಡಿಯೋ, ಮುಂದಿನ ವಿಡಿಯೋದಾಗ ಅದನ್ನ ಯಾವ ರೀತಿ ಸೆಟ್ ಮಾಡೋದು ಮತ್ತು ಟರ್ನ್ ಟೇಬಲ್ಲು ಬೇರಿಂಗ್ ಹಾಕಿ ಯಾವ ರೀತಿ ಮಾಡೋದಂತ ಅದನ್ನು ತೋರಿಸ್ತೀನಿ. ಬೇರಿಂಗನ್ನು ಹಾಕಿ ಮಾಡೋದು, ಈ ಥರ ಬೇರಿಂಗ್ ಚಿಕ್ಕದೊಂದು ಬೇರಿಂಗ್ ತೊಗೋಬೇಕು ನಿಮ್ಮ ಹತ್ರ ಯಾವ್ದಾರ ಇದ್ರೂ. ಬೇರಿಂಗ್ ಹಾಕಿ ಯಾವ ರೀತಿ ಮಾಡೋದಂತ ಅದನ್ನು ತೋರಿಸ್ತೀನಿ. ಬೇರಿಂಗ್ ಇರಲಿಲ್ಲ ಅಂದರೆ ಒಂದು ನಟ್ ಇದ್ದರೆ, ನಟ್ ಬೋಲ್ಟ್ ಇದ್ದರೆ ನಟ್ ಬೋಲ್ಟ್ ಮೇಲೆ ಮಾಡ್ಬೋದು. ಅದ್ರ ಮೇಲೆ ತೋರಿಸ್ತೀನಿ ಯಾವ ರೀತಿ ಮಾಡೋದಂತ. ನಿಮ್ಮ ಹತ್ರ ಬೇರಿಂಗ್ ಇದ್ದರೆ ಬೇರಿಂಗ್ ತೊಗೊಳ್ರಿ, ಈಸಿ ಇದ್ದರೆ ನಟ್ ಇದ್ದರೆ ನಟ್ ತೊಗೊಂಡು ಹಾಕೋಬೋದು. ನಟ್ಲಿಂತ್ರನೂ ಮಾಡೋಕ್ಕೆ ಬರುತ್ತೆ. ಅದನ್ನು ತೋರಿಸಂದ್ರೆ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಸಲ ಮಾಡ್ತೀನಿ, ಅದನ್ನೊಂದು ಬೇರೆ. ಈಗ ಈ ವಿಡಿಯೋದಲ್ಲಿ ಪಾಠನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಅಲ್ಟ್ಕೊಳ್ಳಿ. ಇದಕ್ಕೆ ಬೇಕಾಗುವಂಥವು ಒಂದು ಲೈಟರ್ ಬೇಕಾಗುತ್ತೆ ಫ್ರೆಂಡ್ಸ್. ಒಂದು ಲೈಟ್ರು, ಈ ಥರ ಮುಂದೆ ಚಿಕ್ಕದಿರೋದು ಒಂದು ಪಕ್ಕಡು, ಆಮೇಲೆ ಒಂದು ಕತ್ರಿ, ಇಷ್ಟು ಮಾತ್ರ ಅಷ್ಟೇ ಬೇಕಾಗುತ್ತೆ, ಮತ್ತೇನಿಲ್ಲ ಅದಕ್ಕೆ. ಮತ್ತು ಈ ಥರ ಇರೋದು ಕಟ್ ಮಾಡ್ಕೊಂಡಿರೋದು ಬೇಕು. ಆಮೇಲೆ ಇಲ್ಲಿ ಸೈಜಾಗಿ ಚೌಕಂಗಿ ಈ ರೀತಿ ಒಂದು ಇದನ್ನ ಇಟ್ಕೋಬೇಕಾಗುತ್ತೆ ನೀವು. ಈ ರೀತಿ ಇಟ್ಕೊಂಡ್ಬಿಟ್ಟು ಅದನ್ನ ಸೈಜ್ ನೋಡ್ಕೋಬೇಕಾಗುತ್ತೆ ನೀವು, ಯಾವ ರೀತಿ ಕೊಂಡಿರುತ್ತೆ ಯಾವ ರೀತಿ ಇಲ್ಲ ಅಂತ. ಅದಾದ ನಂತರ ನಿಮ್ಗೆ ಗಾಲಿ ಯಾವ್ದು ಹಾಕೋತೀರೋ ಅದು ಕೊಂಡಿರುತ್ತೆ. ಈಗ ನಾವು ಇದನ್ನು ಹಾಕ್ತೀನಿ ನಾನು. ಇದನ್ನು ಇಷ್ಟಿಟ್ಟು ಸೈಜ್ ನೋಡಿಕೊಂಡು ಇದರ ಸೈಜೇ ಪಾಠ ಮಾಡ್ಕೋತೀನಿ. ಆ ಪಾಠನ ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಈ ರೀತಿ ಇದೊಂದು ಉದ್ದೊಂದೊಂದು ತುಗಡಿಯನ್ನು ತೊಗೋಬೇಕು. ಅದಾದ ನಂತರ ಇದ್ರ ತುದಿ ಸ್ವಲ್ಪನೇ ಕಾಸ್ಬೇಕು, ಭಾಳ ಕಾಸ್ಬಿಡ್ದು, ಒಂದು ಸ್ವಲ್ಪ ರೌಂಡಾಗಿ ಕಾಸ್ಕೊಳ್ಳಿ. ಸ್ವಲ್ಪ ರೌಂಡಾಗಿ ಕಾಸ್ಕೊಂಡಾದ ನಂತರ ಈ ಚಿಮಟಿಗೆ ತೊಗೊಂಡು ನೆಕ್ಸ್ಟು ಪಕ್ಕಡ ತೊಗೊಂಡು ಈ ರೀತಿ ರೌಂಡಾಗಿ ಮಾಡ್ಕೋಬೇಕಾಗುತ್ತೆ. ಇದನ್ನು ಒಂದು ಸ್ವಲ್ಪ ರೌಂಡಾಗಿ ಮಾಡಿ ಹಿಡಿಬೇಕಾಗುತ್ತೆ. ನೋಡ್ಕೊಳ್ಳಿ, ಈ ರೀತಿ ರೌಂಡಾಗಿ ಮಾಡ್ಕೋಬೇಕು. ಕ್ಯಾಮ್ರಾ ಬ್ಲರ್ ಆಗ್ತಾಯಿದೆ ಅನಿಸುತ್ತೆ. ಹಾಂ, ನೋಡ್ಕೊಳ್ಳಿ, ಈ ರೀತಿ ಹೋಲಾಗಿ ರೌಂಡಾಗಿ ಮಾಡ್ಕೋಬೇಕು. ಈಚೆ ಕಡೆದೊಂದು ಇದೇ ರೀತಿ ಮಾಡ್ಕೊಳ್ಳಿ.
ಮತ್ತು ಯಾವ್ಯಾವ ಏನೇನು ಮಾಡಬೇಕು ಹೇಳಿ ಎಲ್ಲ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಇದನ್ನು ಇದೇ ರೀತಿ ಮಡ್ಚ್ಕೊಳ್ಳಿ. ಇದನ್ನೊಂದು ರೌಂಡಾಗಿ ಇದೇ ರೀತಿ ಮಡ್ಚ್ಕೋಬೇಕಾಗುತ್ತೆ. ನೋಡ್ಕೊಳ್ಳಿ, ಈಗ ಅದು ಸ್ಟ್ರೇಟ್ ಆಯ್ತಲ್ಲ. ಈಗ ಅದನ್ನು ಸ್ವಲ್ಪ ಈ ರೀತಿ ಮಣಸ್ಕೋಬೇಕಾಗುತ್ತೆ. ಎಷ್ಟು ಸೈಜಲ್ಲಿ ನಿಮಗೆ ಪಾಠ ಎಷ್ಟು ಸೈಜು ಉದ್ದಕ್ಕೆ ಬೇಕಾಗುತ್ತೋ ಆ ಸೈಜಲ್ಲಿ ಅದನ್ನು ಅಲ್ಲಿ ಪಾಠವನ್ನು ಹಿಡಿದು ನೀವು ಮಣಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಿಮಗೆ ಎಷ್ಟು ಉದ್ದ ಬೇಕಾಗುತ್ತೆ, ಎಷ್ಟು ಒಡಾಗಬೇಕಾಗುತ್ತೆ ಅಂದಾಜು ಒಂದು ಸೈಜ್ ಹಿಡಿದು ಮಡ್ಚ್ಕೊಳ್ಳಿ. ಈ ಥರ ಒಂದು ಸೈಜ್ ಹಿಡಿದು ಮಡ್ಚ್ಕೊಂಡ್ಬಿಡಿ. ಇಷ್ಟಾದರೆ ನಡೆಯುತ್ತೆ. ಅಂದರೆ ಗಾಡಿ ಗಾಲಿ ಸೈಜು ನಿಮಗೆ ಎಷ್ಟು ಸೈಜಲ್ಲಿ ಇರುತ್ತೋ ಅಷ್ಟು ಸೈಜಲ್ಲಿ ಮಡ್ಚ್ಕೋಬೇಕಾಗುತ್ತೆ ನೀವು. ನಿಮ್ಮದು ಎಷ್ಟು ಸೈಜಲ್ಲಿ ಗಾಲಿ ಇರುತ್ತೋ ಆ ಸೈಜಲ್ಲಿ ಮಡ್ಚ್ಕೊಳ್ಳಿ. ಇಲ್ಲಿ ಸ್ವಲ್ಪ ಇದನ್ನಾಗಿದೆ, ನಾನು ಇಲ್ಲಿ ಒಂದು ಸ್ವಲ್ಪ ಇದು ಮಾಡ್ತೀನಿ ನೋಡ್ಕೊಳ್ಳಿ. ಈ ರೀತಿ ಈಗ ಇದು ಬರೋಬ್ಬರ ಆಯಿತು ನೋಡಿ ಫ್ರೆಂಡ್ಸ್. ಇದೇ ರೀತಿ ಇನ್ನು ಎಷ್ಟು 5 ಪಾಠ ಹಾಕೋದಾದ್ರೆ 5 ಪಾಠ ಮಾಡಬೇಕು, 6 ಮಾಡೋದಾದ್ರೆ 6 ಮಾಡಬೇಕಾಗುತ್ತೆ. ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುತ್ತಲ್ಲ ನಮ್ಮದು, ಅದನ್ನು ಮನಸ್ಕೋಬೇಕಾಗುತ್ತೆ ಈ ಸೈಜಲ್ಲಿ ಇಟ್ಕೊಂಡು. ಇದೇ ಸೈಜಲ್ಲಿ ಇಟ್ಕೊಂಡು ಮನಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಿಮಗೆ ಅದು ಯಾವ ಸೈಜಲ್ಲಿ ಕೊಂಡಿರುತ್ತೆ ನೋಡ್ಕೊಳ್ಳಿ. ಅದು ಯಾವ ಸೈಜಲ್ಲಿ ಕೊಂಡಿರುತ್ತೆ ನೋಡಿಕೊಂಡು ಆ ಸೈಜಲ್ಲಿ ಮನಸ್ಕೋಬೇಕಾಗುತ್ತೆ. ನೋಡಿ, ಎಲ್ಲ ಈ ರೀತಿ ಕಾಸ್ಬೇಕು. ಕಾಸಿದಾದ್ಮೇಲೆ ತಾನೇ ಮಣಿಯುತ್ತೆ ಅದು. ನೋಡಿ ಇಲ್ಲಿ ಈ ರೀತಿ ಮಣಿಯುತ್ತೆ. ಈ ರೀತಿ ಇದ್ರ ಮೇಲೆ ಹಾಕಿಬಿಡ್ಬೇಕು ಫ್ರೆಂಡ್ಸ್. ಇದನ್ನು ಈ ರೀತಿ ಬರೀ ಇದ್ರ ಮೇಲೆ ಹಾಕಿಬಿಟ್ರೆ ಸಾಕು. ಆ ತುದಿ ಈ ತುದಿ ಸ್ವಲ್ಪ ಜಗ್ಗಿಡಿದ್ರೆ ಸಾಕು ಫ್ರೆಂಡ್ಸ್. ನೋಡ್ಕೊಳ್ಳಿ, ಈ ರೀತಿ ಅದರ ಆಕಾರಕ್ಕೆ ತಾನೇ ಕರೆಕ್ಟಾಗಿ ಕೂತ್ಬಿಡುತ್ತೆ. ನೋಡ್ಕೊಳ್ಳಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ಈಗ ಕೂತಲ್ಲ, ಈಗ ಕೂತಿ ನೋಡಿ. ಇದೇ ಇದಕ್ಕಿಂತ ಸ್ವಲ್ಪ ಸೈಜ್ ಕಡಿಮೆ ಇರೋದು ಇನ್ನೊಂದು ಮಾಡಬೇಕು. ಇದಕ್ಕಿಂತ ಸ್ವಲ್ಪ ಸೈಜ್ ಕಡಿಮೆ ಇರಬೇಕು, ಅದು ಭಾಳ ಕಡಿಮೆ ಇರಬಾರ್ದು. ಸ್ವಲ್ಪ ಅಂದರೆ ಒಂದು ಸ್ವಲ್ಪ, ಭಾಳಷ್ಟು ಅತಿ ಇರಬಾರ್ದು ಫ್ರೆಂಡ್ಸ್, ಒಂದು ಸ್ವಲ್ಪ ಚಿಕ್ಕದಿರಬೇಕು. ಈಗ ಈ ಸೈಜಲ್ಲಿ ಅದನ್ನು ಕಟ್ ಮಾಡ್ಕೋಬೇಕು. ಇದಕ್ಕಿಂತ ಚಿಕ್ಕದಿರೋ ಸೈಜಲ್ಲಿ, ಅದಕ್ಕಿಂತ ಚಿಕ್ಕದಿರೋ ಸೈಜಲ್ಲಿ ಕಟ್ ಮಾಡ್ಕೋತೀನಿ ನಾನೀಗ. ನೋಡಿ, ಈ ಥರ ಮೊದಲಿಗೆ ಉದ್ದ ಅಂತ ತೊಗೋಬೇಕು. ಆನಂತರ ಇದನ್ನು ತುಂಬ ಕಾಸಬೇಕು ಫ್ರೆಂಡ್ಸ್. ನೋಡ್ಕೊಳ್ಳಿ, ಈ ಥರ ಅದು ಮನೆಯವರೆಗೂ ಕಾಸ್ಕೊಳ್ಳಿ. ಇದು ಮನಿತಲ್ಲ, ಈಗ ಇದ್ರ ಮೇಲೆ ಇಟ್ಕೊಂಬಿಡಿ. ಈ ರೀತಿ ಇಟ್ಬಿಟ್ರೆ ಅದು ತಾನೇ ಅದರ ಸೈಜ್ಗೆ ಬರುತ್ತೆ. ಅದಾದ ನಂತರ ನಿಮಗೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊಂಡ್ಬಿಡ್ಬೇಕಾಗುತ್ತೆ. ನೋಡ್ಕೊಳ್ಳಿ, ಇದು ಬಂತಲ್ಲ ಈಗ 3 ಪಟ ಅದು ನೋಡಿ.
ನೋಡ್ಕೊಳ್ಳಿ, ಈಗ 3 ಪಾಟ ಕರೆಕ್ಟಾಗಿ ರೆಡಿ ಆಯ್ತಲ್ಲ, 3 ಪಾಟ ರೆಡಿ ಆಯಿತು. ಈಗ ಕರೆಕ್ಟಲ್ಲಿ ನೋಡ್ಕೊಳ್ಳಿ, ಎಲ್ಲಿ ಗ್ಯಾಪ್ ಉಳಿಲಿಲ್ಲ. ಈ ಥರ ಮಾಡ್ಕೊಳ್ಳಿ. ಎಲ್ಲಿಯಾದರೂ ಗ್ಯಾಪ್ ಉಳಿತಾ ನೋಡಿ, ಇಲ್ಲ. ಈ ಥರ ಇದನ್ನು ಈಗ ಇಲ್ಲಿಗೆ ಹಚ್ಚಿ ಕಟ್ ಮಾಡ್ತೀನಿ ನಾನು. ಕತ್ರಿ ಹೇಳಿದ್ನಲ್ಲ, ಇಲ್ಲಿಗೆ ಹಚ್ಚಿ ಇದನ್ನ ಕಟ್ ಮಾಡ್ತಾ ಇದ್ದೀನಿ. ಈಗ ನೋಡ್ಕೊಳ್ಳಿ, ಈಗ ಇದು ಸೈಜಲ್ಲಿ ಬರೋಬ್ಬರ ಆಯ್ತಲ್ಲ ನೋಡಿ. ಮತ್ತು ಇದ್ರಕ್ಕಿಂತ ಚಿಕ್ಕದು ಇನ್ನೊಂದು ಮಾಡ್ತೀನಿ, ಮತ್ತೆ ಇದಕ್ಕಿಂತ ಚಿಕ್ಕದು ಮತ್ತೆ ಒಂದು ಕಾಸ್ತೀನಿ. ನೋಡಿ, ಮತ್ತೆ ಇದು ಸರಿ ಆಯಿತು. ಇದನ್ನೀಗ ನಾನು ಇಷ್ಟು ಕಟ್ ಮಾಡ್ತೀನಿ. ಇದೇ ಚಿಕ್ಕದು ಅನಿಸುತ್ತೆ. ಇದೇ ಚಿಕ್ಕದು ನೋಡಿ. ಈಗ ಆಯ್ತಲ್ಲ. ಈಗ 4 ಪಾಠ ಅದು, ಇನ್ನೊಂದು ಪಾಠ ಆದರೆ ಬರೋಬ್ಬರಾಗುತ್ತೆ. 5 ಪಾಠದ್ದು, 5 ಪಾಠದ ಮಾಡ್ತೀನಿ. ಅಷ್ಟು ಗಾಲಿಗೆ 5 ಪಾಠ ಆಗುತ್ತೆ. 5 ಪಾಠ ಆದರೆ ಬರೋಬ್ಬರಾಗುತ್ತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈಗ ಆಯ್ತಲ್ಲ ಇದು. ಇದು ಒಂದಾಯಿತು. ಆಯ್ತು ನೋಡಿ ಫ್ರೆಂಡ್ಸ್, ಈಗ ಇದು ಪಾಠದ್ದಾಯ್ತಲ್ಲ. ಈಗ ಇದನ್ನ ಯಾವ ರೀತಿ ಫಿಟ್ ಮಾಡೋದಂತ ತೋರಿಸ್ತೀನಿ ನಿಮಗೆ. ಇದನ್ನು ಯಾವ ರೀತಿ ಫಿಟ್ ಮಾಡಬೇಕಂತ ತೋರಿಸ್ತೀನಿ. ಮೊದಲಿಗೆ ಇವನ್ನಷ್ಟು ಜೋಡಿಸ್ಕೋಬೇಕು ನಿಮಗೆ. ಇವಷ್ಟು ಜೋಡಿಸ್ಕೊಳ್ಳಿ, ಯಾವ ಸೈಜಲ್ಲಿ ಕೊಂಡಿರುತ್ತೆ ಆ ಸೈಜಲ್ಲಿ ಈ ಥರನ ಅಷ್ಟು ಜೋಡಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಇದು ಸ್ವಲ್ಪನೂ ಮುನಿಯಲ್ಲ, ಯಾಕಂದರೆ 5 ಪಟದಾಗುತ್ತಲ್ಲ, ಒಂದು ಸ್ವಲ್ಪನೂ ಮುನಿಯೋದಿಲ್ಲ. ನೋಡಿ, ಪಾಠ ಬರೋದಲ್ಲ ಫ್ರೆಂಡ್ಸ್, ಸ್ವಲ್ಪ ಹೈಟ್ ಭಾಳ ಅದು ಪಾಠಗಳು. ಇನ್ನೊಂದು ಸ್ವಲ್ಪ ಈ ರೀತಿ ಆಗಬೇಕು. ಒಂದು ಸ್ವಲ್ಪ ನಡವರಿಕೆ ಮಾಡಿಬಿಡ್ತೀನಿ. ಈಗ ನಡವರಿಕೆ ಕಾಯಿಸ್ಬಿಡ್ತೀನಿ ಅಟ್ಟು ಕೂಡಿ.
ಈಗ ನೋಡಿ ಫ್ರೆಂಡ್ಸ್, ಈಗ ಬರಬರ ಆದಷ್ಟು ಪಾಠ. ಈಗ ಇದರಲ್ಲಿ ಸೆಂಟರ್ ನೋಡಿಕೊಂಡು ಒಂದು ಹೋಲ್ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ನಾವು ಒಂದು ಹೋಲ್ ಯಾಕಪ್ಪ ಅಂದರೆ ಇದು ಸೆಂಟರ್ ನಿಂಡಿರ್ಬೇಕಲ್ಲ, ಪಾಠಗಳು ಸೆಂಟರ್ ಆಗಬೇಕು. ಈ ರೀತಿ ಮಣಿಯೋಕೆ ನೋಡಿ, ಈ ರೀತಿ ಮಣಿಯೋಕೆ ಸೆಂಟರ್ ಆಗಬೇಕು. ಪಾಠ ಫುಲ್ ಹೆವಿ ಆಗಿದೆ ಫ್ರೆಂಡ್ಸ್ ಇದು ನೋಡಿ. ಈಗ ಬರೋಬ್ಬರ ಆಯ್ತಿದು. ಈಗ ಅದಕ್ಕೊಂದು ಹೋಲ್ ತಗೋತೀನಿ ನಾನು. ಪೂರ ಸೆಂಟರ್ ಮಾಡಿಕೊಂಡು ಸೆಂಟರ್ ಮಾಡ್ಕೋಬೇಕು ಪೂರ ಅಷ್ಟು. ಸೆಂಟರ್ ಮಾಡ್ಕೊಂಡ್ಬಿಟ್ಟು ಒಂದು ಗೆರೆ ಹಾಕ್ತೀನಿ. ಗೆರೆ ಹಾಕಿ ಅದಕ್ಕೆ ಹೋಲನ್ನು ಹೊಡಿತೀನಿ ನಾನೀಗ. ಇಲ್ಲಿ ನೋಡ್ಕೊಳ್ಳಿ, ಇದೊಂದು ಸ್ವಲ್ಪ ಈ ಕಡೆ ಹೋಗ್ಬೇಕು, ಇದೊಂದು ಸ್ವಲ್ಪ ಮೇಗಿನ ಕಡೆದು ಈ ಕಡೆ ಬರಬೇಕು. ಭಾಳ ಸ್ಟ್ರೇಟಾಗಿ ಕುಂದರ್ಸ್ಕೋಬೇಕು, ಯಾಕಂದರೆ ಒಂದೇ ಸರ ಇರೋದು ಇದು ಮಾಡೋಕ್ಕೆ. ಈಗ ಆಯಿತು ನೋಡಿ ಫ್ರೆಂಡ್ಸ್. ಈಗ ಅದಕ್ಕೆ ಪಾಠ ಮಾಡ್ತೀನಿ, ಇದನ್ನ ಹೋಲ್ ಹೊಡಿತೀನಿ. ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಈಗ ಹೋಲ್ ಹೊಡಿಯೋಕ್ಕೆ ಇಲ್ಲಿ ನಡ್ಬರ್ಕ್ ಸ್ಟ್ರೇಟಾಗಿ ಒಂದು ಗೆರೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಸ್ಟ್ರೇಟಾಗಿ ಗೆರೆ ಹಾಕೋಬೇಕು, ಯಾಕಂದರೆ ಅಷ್ಟು ಕೂಡಿ ಹೋಲ್ ಹೊಡಿಯೋಕ್ಕೆ ಬರಲ್ಲ, ಈ ಥರದನ್ನ ಚಿಕ್ಕದಾಗಿರುತ್ತೆ ಇದು. ಸೆಂಟ್ರಲ್ಲಿ ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದೊಂದಾಗಿ ತೊಗೊಂಡು ಹೋಲನ್ನು ಹೊಡಿತೀನಿ ನೋಡಿ. ಚಿಕ್ಕದೊಂದು ಏನಾದರೂ ತೊಗೊಂಡು ಕಾಸಿ ಅದಕ್ಕೆ ಹೋಲ್ ಹೊಡಿತೀನಿ ನಾನು. ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ತಂತಿ ಸಿಕ್ಕಿದೆ ಚಿಕ್ಕದೊಂದು. ಈ ತಂತಿಯನ್ನು ಕಾಸ್ತೀನಿ, ಕಾಸಿ ಹೋಲ್ ಹೊಡಿತೀನಿ ಅದಕ್ಕೆ. ಚಿಕ್ಕದೇನೇ ಇರಬೇಕು ತಂತಿ, ಭಾಳ ದೊಡ್ಡದು ಮಾಡ್ಕೋಬೇಡಿ. ಅಷ್ಟಕ್ಕೂ ನಾನು ಹೋಲ್ ಹೊಡು ಈಗ ಒಂದು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಹೋಲ್ ಹಾಕೋದಂತ. ಅದನ್ನ ಹಾಕೊಂಡ್ಬಿಟ್ಟು ಅಷ್ಟಕ್ಕೂ ಹೋಲ್ ಹಾಕ್ತೀನಿ ನೋಡಿ. ಸೆಂಟ್ರಲ್ಲಿ ಇದೇ ರೀತಿ ಅಷ್ಟಕ್ಕೂ ಹೋಲ್ ಹಾಕಬೇಕು, ಸೆಂಟ್ರಲ್ಲಿ ಹಾಕಬೇಕು, ಸ್ವಲ್ಪನೂ ಆ ಕಡೆ ಈ ಕಡೆ ಆಗ್ಬಾರ್ದು ಫ್ರೆಂಡ್ಸ್. ನೋಡಿ ಈ ರೀತಿ ಆಯ್ತಲ್ಲ, ಇದೇ ರೀತಿ ಅಷ್ಟಕ್ಕೂ ಹೋಲ್ ಹಾಕ್ಕೊಂಡು ಸಿಗ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇವಕ್ಕಷ್ಟು ಹೋಲ್ ತೆಗೆದಾಯ್ತು. ಈಗ ಇಲ್ಲಿ ನೋಡ್ಕೊಳ್ಳಿ, ಇವಕ್ಕಷ್ಟು ಹೋಲ್ ತೆಗೆದಿದ್ದೀನಿ. ಈಗ ಇವಕ್ಕಷ್ಟು ಹೋಲ್ ತೆಗೆದಾಯ್ತು. ಇದನ್ನೀಗ ಒಂದೊಂದಾಗಿ ಫಿಟ್ ಮಾಡ್ತೀನಿ. ಒಂದು ಈ ಥರ ಇಷ್ಟು ಚಿಕ್ಕದಾಗಿ ಒಂದು ತಂತಿ ಕಟ್ ಮಾಡ್ಕೊಳ್ಳಿ ನೀವು. ಇಷ್ಟು ಚಿಕ್ಕದಾಗಿ ಒಂದು ಸಣ್ಣದನ್ನು ತಂತಿ ಕಟ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಇದು ಸೆಂಟ್ರಲ್ಲಿ ಅದಕ್ಕೆ ಹಾಕೋಬೇಕಾಗುತ್ತೆ. ಈಗ ನೋಡಿ, ಒಂದೊಂದಾಗಿ ಈ ಥರನ ಇದನ್ನು ಬಂದಿದ್ದು ಸರಿ ತಂಗಿ ಇದನ್ನ ಮೊದಲು ತಂತಿ ಸೀದಾ ಮಾಡ್ಕೋಬೇಕು. ಇದಾದ ನಂತರ ಮೊದಲೇ ಚಿಕ್ಕದಿದ್ದು ಹಾಕೊಳ್ಳಿ. ಆನಂತರ ಒಂದೊಂದಾಗಿ ಸೈಜ್ ಪೂರ್ತಿ ಅದನ್ನು ಸೈಜನ್ನು ಹಾಕಬೇಕಾಗುತ್ತೆ ನೀವು, ಯಾಕಂದರೆ ಅದು ಸೈಜ್ ಕರೆಕ್ಟಾಗಿ ಕುಂಡಿರ್ಬೇಕಂದ್ರೆ ಸೈಜ್ ಇರೋದು ಹಾಕಬೇಕು. ಇದು ಸ್ವಲ್ಪ ಇದು ಹೆಚ್ಚಾಗುತ್ತೆ. ಈ ಥರ ಹೆಚ್ಚಾಗೋದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ತೆಗೆದುಬಿಡಿ, ಯಾಕಂದರೆ ಹೋಲ್ ಹೊಡಿದ್ರಲ್ಲಿ ಪರ್ಕ್ ಕೂತಿರುತ್ತೆ. ನೋಡ್ಕೊಳ್ಳಿ, ನೆಕ್ಸ್ಟು ಇದನ್ನು ಹಾಕಬೇಕೀಗ. ಇದು ಇದೆ ನೋಡ್ಕೊಳ್ಳಿ, ಇದನ್ನು ಇನ್ನೊಂದು ಸ್ವಲ್ಪ ಹೈಟಿಗೆ ತಗೊಳ್ಳೋಣ.
ಈಗ ನೆಕ್ಸ್ಟ್ ಇದನ್ನು ಹಾಕಿ, ಈಗ ನೋಡಿ, ಇವಾಗ ಪಾಟ ಬರ್ಕೋತೀವಲ್ಲ, ನೆಕ್ಸ್ಟು ಇದನ್ನು ಹಾಕಿಬಿಟ್ಟು ನೋಡಿ, ಈಗ ಪಾಟ ಸಜ್ಜಾಯಿತು ನೋಡಿ ಫ್ರೆಂಡ್ಸ್. ಈಗ ಇದ್ರ ಪಾಟ ಸಜ್ಜಾಯಿತು ನೋಡಿ, ಈ ರೀತಿ ಮಣದಾಡುತ್ತೆ ನೋಡ್ಕೊಳ್ಳಿ. ಫುಲ್ ಹೆವಿ ಆಗಿದೆ. ಈ ರೀತಿ ಫಿಟ್ಟಾಗಿ ಮಣದಾಡುತ್ತೆ. ಬ್ಲರ್ ಬರ್ತಾ ಇದೆ ಯಾಕೋ ಕ್ಯಾಮ್ರಾ. ನೋಡಿ ಫ್ರೆಂಡ್ಸ್, ಈಗ ಯಾವ ರೀತಿ ಮಣದಾಡುತ್ತೆ ಅಂದರೆ, ಸ್ಟ್ರೇಟ್ ಆಗ್ಬೇಕಂದ್ರೆ ಭಾಳ ಫುಲ್ ಲೋಡ್ ಬಿದ್ದಾಗ ಸ್ಟ್ರೇಟ್ ಆಗುತ್ತೆ ಫ್ರೆಂಡ್ಸ್. ಒಂದು ಪಾಟ ಮೇಲೆ ಒಂದು 10 ಕೆಜಿವರೆಗೂ ಆದರೆ ಸ್ಟ್ರೇಟ್ ಆಗುತ್ತೆ, ಅಲ್ಲಿವರೆಗೂ ಸ್ಟ್ರೇಟ್ ಆಗಲ್ಲ. ಈಗ ಈ ರೀತಿ 8 ಪಾಟನ ಮಾಡಬೇಕು ಫ್ರೆಂಡ್ಸ್. ನಾವು ಈ ರೀತಿ 8 ಪಾಟ ಮಾಡ್ಕೋಬೇಕು. ಈ ರೀತಿ 8 ಪಾಟ ಮಾಡ್ಕೊಂಡು ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇಲ್ಲೊಂದು ಪಾಟ ಮಾಡಿಟ್ಟಿದ್ದೀನಿ. ಈಗ ಇನ್ನೂ ಒಂದು ಡಬ್ಬಿದು ಒಂದು ಸೈಡ್ ಅಷ್ಟೇ ಆಯಿತು, ಒಂದು ಮುಂದಿನ ಸೈಡ್ ಅಥವಾ ಹಿಂದಿನ ಸೈಡ್ ಒಂದು ಸೈಡ್ ಆಯಿತು. ಇನ್ನೂ ಏನೈತಿ ಪೂರ ಎಲ್ಲ ಸಿಗಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡಬೇಕು. ಓಕೆ, ಬಾಯ್ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಪಾಠ ಮಾಡ್ಕೊಂಡು ಹತ್ರನೂ 8 ಪಾಠ ಮಾಡ್ತೀನಿ. ಇನ್ನೂ ಪೂರ ಇದನ್ನು ಪ್ಯಾಕ್ ಮಾಡಿರಲ್ಲ. ಮುಂದಿನ ಸಲ ಇದನ್ನು ಯಾವ ರೀತಿ ಪ್ಯಾಕ್ ಮಾಡೋದು ಮತ್ತು ಯಾವ ರೀತಿ ಈ ಥರನ ಫಿಟ್ ಮಾಡೋದು ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. Okay, bye friends.